Hello friends, welcome back to Infos Gallery YouTube channel. Infos ಗ್ಯಾಲರಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇನ್ನೇನು ಈಗಿನ ಚಳಿಗಾಲ ಮುಗ್ದಿದೆ, ಹಾಗೆ ಬೇಸಿಗೆ ಕಾಲ ಕೂಡ ಸ್ಟಾರ್ಟ್ ಆಗಿದೆ. ಬೇಸಿಗೆ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಅವ್ರ ಸ್ಕಿನ್ಗಳ ಬಗ್ಗೆನೇ ಚಿಂತೆ ಆಗಿರುತ್ತೆ. ಅವರು ತ್ವಚೆಯ ರಕ್ಷಣೆ ಮಾಡುವಂಥದ್ದೇ ಅವರಿಗೆ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ ಅಂತಂದರೆ ಕೂಡ ತಪ್ಪಾಗಲ್ಲ. ಈ ಬೇಸಿಗೆ ಕಾಲದಲ್ಲಿ ನೀವು ಏನೆಲ್ಲ ಮಾಡಿದರೆ ನಿಮ್ಮ ಸ್ಕಿನ್ ಏನು ಪ್ರಾಬ್ಲಮ್ ಬರಲ್ಲ, ಟ್ಯಾನ್ ಆಗುವಂಥದ್ದು, ಸ್ಕಿನ್ನಲ್ಲಿ ಜಾಸ್ತಿ ಡ್ಯಾಮೇಜಸ್ ಕಾಣಿಸ್ಕೊಳ್ತಕ್ಕಂಥದ್ರಿಂದ ನೀವು ಹೇಗೆ ದೂರ ಇರಬೇಕು ಅನ್ನೋಂಥದ್ದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಮಟ್ಟಿಗಾದರೂ ಇದು ಹೆಲ್ಪ್ ಆಗುತ್ತೆ ಅಂತ ನಾನು ಖಂಡಿತವಾಗ್ಲೂ ನಂಬಿದ್ದೀನಿ. ಸಾಕಷ್ಟು ಒಳ್ಳೆ ಒಳ್ಳೆ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅಂದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಹೊಸ ವಿಡಿಯೋಗಳನ್ನ ನಾನು ನಿಮಗೆ ಕೊಡ್ತಾ ಬರ್ತೀನಿ. ಸೊ ಸಾಕಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಮಾಹಿತಿಗಳನ್ನ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಸೊ ತುಂಬ ತಡ ಮಾಡದೆ ವಿಡಿಯೋದ ಟಾಪಿಕ್ಗೆ ಹೋಗೋಣ. ಸೊ ಬೇಸಿಗೆ ಕಾಲದಲ್ಲಿ ಎಲ್ರಿಗೂ ಸ್ಕಿನ್ ಅನ್ನುವಂಥದ್ದು ಬಹಳನೇ ಇಂಪಾರ್ಟೆಂಟು. ಯಾಕೆಂತಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಸ್ಕಿನ್ಗಳು ಆದಷ್ಟು ಟ್ಯಾನ್ ಆಗುವಂಥದ್ದು, ಅಂದರೆ ಸುಟ್ಟ ಸ್ಕಿನ್ ಥರ ಆಗುವಂಥದ್ದು, ಸೊ ಡ್ರೈ ಸ್ಕಿನ್ ರೀತಿ ಆಗ್ತಕ್ಕಂಥದ್ದು, ಈ ರೀತಿ ಎಲ್ಲ ಮಾಮೂಲಾಗ್ಬಿಟ್ಟಿರುತ್ತೆ. ಇದನ್ನೆಲ್ಲ ನೀವು ಸಣ್ಣ ಪುಟ್ಟ ಮನೆಯಲ್ಲೇ ಹೋಮ್ ರೆಮಿಡೀಸ್ಗಳನ್ನ ಮಾಡ್ಕೊಳ್ಳೋದ್ರಿಂದ ನೀವು ಈಸಿಯಾಗಿ ಇದರಿಂದ ಹೊರ ಬರ್ಬೋದು ಅಂತಲೇ ಹೇಳ್ತೀನಿ. ಸೊ ನಾನು ಹೇಳ್ತಕ್ಕಂಥ ಸಿಂಪಲ್ ಫ ಮೆಥಡ್ಗಳನ್ನ ನೀವು ಫಾಲೋ ಮಾಡ್ತಾ ಬಂದರೆ ದಯ ನಿಮಗೆ ಈ ರೀತಿ ಖಂಡಿತವಾಗ್ಲೂ ಪ್ರಾಬ್ಲಮ್ಸ್ಗಳು ಬರೋಲ್ಲ ಅಂತಲೇ ಹೇಳ್ತೀನಿ. ಮೊದಲನೇದಾಗಿ ಪ್ರತಿಯೊಬ್ಬರು ಒಂದು ದಿನಕ್ಕೆ ಮೂರರಿಂದ ನಾಲ್ಕು ಲೀಟ್ರು ನೀರನ್ನ ಕಂಪಲ್ಸರಿ ಕುಡಿಲೇಬೇಕಾಗತ್ತೆ ಬೇಸಿಗೆನಲ್ಲಿ. ಆಗ ಆಗ ನಿಮ್ಮ ದೇಹ ಡಿಹೈಡ್ರೇಷನ್ ಆಗೋದಿಲ್ಲ. ಸೊ ನೀರಿನ ಪ್ರಮಾಣ ನಮ್ಮ ದೇಹದಲ್ಲಿ ಸಾಕಷ್ಟು ನೀರಿನ ಪ್ರಮಾಣ ಇದ್ದರೆ ಮಾತ್ರನೇ ನಮ್ಮ ದೇಹಕ್ಕೆ ಜಾಸ್ತಿ ಯಾವುದೇ ರೀತಿ ಹಾನಿಕರ, ಅಂದರೆ ಸಾಕಷ್ಟು ಬಿಸಿಲನ್ನ ತಡ್ಕೊಳ್ಳೋಂಥ ಶಕ್ತಿ ಕೂಡ ಬರುತ್ತೆ. ಹಾಗೆ ಸುಸ್ತಾಗ್ತಕ್ಕಂಥದ್ದು, ನಮ್ಮ ಸ್ಕಿನ್ ಡ್ರೈ ಸ್ಕಿನ್ ಆಗ್ತಕ್ಕಂಥದ್ದು, ಇದನ್ನು ಕೂಡ ನಾವು ಜಾಸ್ತಿ ನೀರು ಕುಡಿಯೋದ್ರಿಂದ ನಾವು ತಡೆಗಟ್ಬೋದು. ಹಾಗೆ ಮುಖ್ಯವಾಗಿ ಇನ್ನೊಂದು ಹೇಳಬೇಕು ಅಂತಂದರೆ ವಾಟರ್ ಮಿಲನ್ ಅಂದರೆ ಕಲ್ಲಂಗಡಿನ ನಾವು ಬೇಸಿಗೆಯ ಮಿತ್ರ ಅಂತ ಕೂಡ ಹೇಳ್ಬೋದು. ಬೇಸಿಗೆನಲ್ಲಿ ವಾಟರ್ ಮಿಲನ್ ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ. ಹಾಗೆ ಪ್ರತಿಯೊಬ್ಬರು ಇದನ್ನು ದಿನಕ್ಕೆ ಒಂದರಿಂದ ಎರಡು ಪೀಸ್ ಆದರೂ ತಿನ್ನಲೇಬೇಕು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇದು ನೀವು ತಿನ್ನೋದ್ರಿಂದ ವಾಟರ್ ಮಿಲನ್ನಲ್ಲಿ ಜಾಸ್ತಿ ನಿಮಗೆ ವಾಟರ್ ಕಂಟೆಂಟ್ ಇರೋದ್ರಿಂದ ನಿಮ್ಮ ದೇಹಕ್ಕೆ ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನ ಕೊಡುತ್ತೆ.
ವಾಟರ್ ಮಿಲನ್ ಜ್ಯೂಸ್ ಮಾಡಿಕೊಂಡು ಕುಡಿತಕ್ಕಂಥದ್ದು, ಹಾಗೆ ಊಟ ಮಾಡಿದ ನಂತರ ಒಂದು ಪೀಸ್ ವಾಟರ್ ಮಿಲನ್ನ ಸೇವಿಸೋದ್ರಿಂದ ನಿಮಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಇದರ ಜೊತೆಗೆ ಮಸ್ಕ್ ಮಿಲನ್ ಕೂಡ, ಅಂದರೆ ಕರ್ಬೂಜ ಹಣ್ಣು ಕೂಡ ನೀವು ಕೇಳಿರ್ತೀರ, ಇದು ಕೂಡ ದೇಹಕ್ಕೆ ತುಂಬಾ ತಂಪು ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಮಸ್ಕ್ ಮಿಲನ್ ಮಿಲ್ಕ್ ಶೇಕ್ ಆಗಲಿ, ಜ್ಯೂಸ್ಗಳಾಗಲಿ, ಅಥವಾ ನೀವು ಹಾಗೆ ಕೂಡ ಸೇವಿಸ್ಬೋದು. ಇದನ್ನು ಇದರಿಂದ ಕೂಡ ನಿಮಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಹಾಗೆ ಮತ್ತೊಂದು ಹೇಳೋದು ಮರ್ತೋದೆ, ವಾಟರ್ ಮೆಲನ್ನಿಂದ ಅಂದರೆ ಕಲ್ಲಂಗಡಿ ಹಣ್ಣನ್ನು ನೀವು ಕಲ್ಲಂಗಡಿ ಹಣ್ಣು ತಿಂದಿದ್ದಾದ ನಂತರ ನೀವು ಅದನ್ನು ಸಿಪ್ಪೆನ ಎಸೆಯೋದ್ರ ಬದಲು ಅದನ್ನು ನೀವು ಒಂದು ಕಾಲು ಗಂಟೆ ಫ್ರೀಝರ್ನಲ್ಲಿ ಇಟ್ಬಿಟ್ಟು ಅದನ್ನು ನಿಮ್ಮ ಸ್ಕಿನ್ನಿಗೆ ಅಂದರೆ ಮುಖದ ಭಾಗಗಳಿಗೆ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ, ಹಾಗೆ ಗ್ಲೋ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ವಾಟರ್ ಮಿಲನ್ ಸಿಪ್ಪೆ ಬರುತ್ತಲ್ವ, ಅಂದರೆ ಗ್ರೀನ್ ಕಡೆ ಗ್ರೀನ್ ಇರುತ್ತಲ್ವ ಆ ಕಡೆ ಮಸಾಜ್ ಮಾಡ್ಕೋಬಾರ್ದು. ಫ್ರೂಟ್ ಇರುತ್ತಲ್ವ, ರೆಡ್ ಕಡೆ ಫ್ರೂಟ್, ರೆಡ್ ಸೈಡ್ ಫ್ರೂಟ್ ಇರುತ್ತಲ್ವ, ಆ ಸೈಡು ನೀವು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಇದು ನಿಮಗೆ ಬೆಸ್ಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ರೀತಿ ನೀವು ದಿನಕ್ಕೆ ಒಂದು ಸರಿ ಅಥವಾ ವಾರದಲ್ಲಿ ಎರಡರಿಂದ ಮೂರು ಸರಿ ಮಾಡಿದರೂ ಕೂಡ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಸ್ಕಿನ್ ಜಾಸ್ತಿ ಬೇಗ ಡ್ರೈ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಹಾಗೆ ಸಾಕಷ್ಟು ಜನ ಸನ್ಸ್ಕ್ರೀನ್ ಕ್ರೀಮ್ಗಳನ್ನ ಬಳಸ್ತಾರೆ, ಹಾಗೆ ಲೋಷನ್ಗಳನ್ನ ಬಳಸ್ತಾರೆ. ಇದನ್ನು ಬಳಸೋದ್ರ ಬದಲು ನೀವು ಈ ರೀತಿ ಹೋಮ್ ರೆಮಿಡೀಸ್ಗಳನ್ನ ಬಳಸೋದ್ರಿಂದ ನಿಮ್ಮ ದೇಹಕ್ಕೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ, ಹಾಗೆ ನ್ಯಾಚುರಲ್ ಆಗಿ ನಿಮ್ಮ ಸ್ಕಿನ್ ಕೂಡ ಹೆಲ್ದಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಆಲ್ಯುವೆರಾ ನಿಮಗೆ ಗೊತ್ತೇ ಇರುತ್ತೆ, ಆಲ್ಯುವೆರಾ ಅಂದರೆ ಲೋಳೆ ರಸ ಅಂತ ಹೇಳ್ತಾರಲ್ವ, ಇದು ಕೂಡ ನಮ್ಮ ದೇಹನ ಜಾಸ್ತಿ ಡ್ರೈ ಆಗೋ ಡ್ರೈ ಆಗದೇ ಇರೋ ರೀತಿ ತಡೆಗಟ್ಟುತ್ತೆ ಅಂತ ಹೇಳ್ಬೋದು. ಆಲ್ಯುವೆರಾ ಜೆಲ್ ನೀವು ಮಸಾಜ್ ಮಾಡ್ಕೊಳ್ಳೋದು ಆಗಲಿ, ಅದರ ಆಲ್ಯುವೆರಾ ಜೆಲ್ಲಿಗೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಹರಳೆಣ್ಣೆ ಅಥವಾ ಜೇನುತುಪ್ಪ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬೆರೆಸ್ಬಿಟ್ಟು ನೀವು ಮುಖಕ್ಕೆ ಅಥವಾ ಕೈಗೆ ಕಾಲಿಗೆ ಎಲ್ಲ ಹಚ್ಕೋಬೋದು. ಇದು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಆಲ್ರೆಡಿ ಟೆಸ್ಟ್ ಮಾಡಿದ್ದೀನಿ, ಹಾಗೆ ನಾನು ಕೂಡ ಇದನ್ನೇ ಬಳಸ್ತೀನಿ. ಹಾಗಾಗಿ ನಾನು ನಿಮಗೆ ಟ್ರಸ್ಟೆಡಿಂದ ಹೇಳ್ತಾ ಇದ್ದೀನಿ, ಅಂದರೆ ನೀವು ನಂಬೋದು ಅನ್ನೋಂಥ ರೀತಿಲಿ ಹೇಳ್ತಾ ಇದ್ದೀನಿ. ಇದನ್ನು ಒಂದು ಸರಿ ನೀವು ಟ್ರೈ ಮಾಡಿ. ನಿಮಗೆ ಸ್ಕಿ ಮುಖಕ್ಕೆ ಹಚ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದರೆ ಅಟ್ಲೀಸ್ಟ್ ನೀವು ಕೈನ ಹಿಂಭಾಗದಲ್ಲಿ ಒಂದು ಸರಿ ಹಚ್ಕೊಂಡು ಕೂಡ ನೀವು ನೋಡ್ಬೋದು. ನಿಮಗೆ ರಿಸಲ್ಟ್ ಚೆನ್ನಾಗಿದೆ ಅಂತ ಅನಿಸಿದ್ರೆ ನೀವು ಮುಖಕ್ಕೆ ಕೂಡ ಅದನ್ನು ಅಪ್ಲೈ ಮಾಡ್ಬೋದು. ಇದು ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ರಾತ್ರಿನೇ ನೆನೆಸಿಟ್ಟಿರ್ತಕ್ಕಂಥ ಚಿಯಾ ಸೀಡ್ಸ್ ಅಂದರೆ ಕಸ್ತೂರಿ ಬೀಜ ನೀವು ನೋಡಿರ್ತೀರ, ಹಾಗೆ ಕೇಳಿರ್ತೀರ ಕೂಡ. ನೆನೆಸಿಟ್ಟಿರ್ತಕ್ಕಂಥ ಚಿಯಾ ಸೀಡ್ಸನ್ನು ಎಳ್ನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರಿಂದನೂ ಕೂಡ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಬರುತ್ತೆ. ಹಾಗೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಉಷ್ಣಾಂಶವನ್ನು ಕೂಡ ತೆಗ್ದಾಕತ್ತೆ. ಸೊ ಅಂದರೆ ಉಷ್ಣಾಂಶ ಅಂದರೆ ಹೀಟ್ ನಿಮ್ಮ ದೇಹ ಏನಾದರೂ ಜಾಸ್ತಿ ಹೀಟ್ ಆಗಿದ್ದರೆ ಅದನ್ನು ಕೂಲ್ ಮಾಡ್ತಕ್ಕಂಥ ಕಾರ್ಯ ಕೂಡ ಚಿಯಾ ಸೀಡ್ಸ್ ನಿರ್ವಹಿಸುತ್ತೆ. ಹಾಗೆ ನಿಮಗೆ ಎಳ್ನೀರು ಕೂಡ ಗೊತ್ತು, ಸಾಕಷ್ಟು ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತಲ್ವ, ಹಾಗಾಗಿ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಹಾಗೆ ಈ ಬೇಸಿಗೆ ಕಾಲದಲ್ಲಿ ನೀವು ಆದಷ್ಟು ಸೌತೆಕಾಯಿ ಅಥವಾ ಕೋಸಂಬರಿ ಮಾಡಿಕೊಂಡು ತಿಂತಕ್ಕಂಥದ್ದು ಈ ರೀತಿಯೂ ಕೂಡ ಮಾಡ್ಬೋದು. ಹಾಗೆ ಸಲಾಡ್ಸ್ಗಳಲ್ಲಿ ನೀವು ಸೌತೆಕಾಯಿನ ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ಕೂಡ ನಿಮಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಸೊ ಇದಿಷ್ಟು ನೀವು ಏನೆಲ್ಲ ಹೋಮ್ ರೆಮಿಡೀಸ್ಗಳನ್ನ ಮಾಡ್ಬೋದು ಅನ್ನುವಂಥದ್ರ ಬಗ್ಗೆ ಮಾಹಿತಿ. ಇದಲ್ಲದೆ ಮುಖ್ಯವಾಗಿ ನೀವು ಹೊರಗಡೆ ಹೋಗ್ತಕ್ಕಂಥ ಸಮಯದಲ್ಲಿ ಆದಷ್ಟು ನೀವು ಕೈಗೆ ಸ್ಕಿನ್ ತುಂಬ ಕವರ್ ಆಗ್ತಕ್ಕಂಥ ಕವರ್ ಆಗಿ ಆಗುವಂಥ ಉಡುಪುಗಳನ್ನ ಧರಿಸೋದು ನಿಮಗೆ ಉತ್ತಮ ಅಂತ ಹೇಳ್ತೀನಿ. ಅಂದರೆ full mini sleeves, mega sleeve ಇದನ್ನೆಲ್ಲ ಬಿಟ್ಟು ನೀವು ಫುಲ್ ಸ್ಲೀವ್ಸ್ನ ಧರಿಸ್ತಕ್ಕಂಥದ್ದು, ಹಾಗೆ ಕಾಲು ಕೈಯೆಲ್ಲ ನೀಟಾಗಿ ಕವರ್ ಮಾಡಿಕೊಂಡು ಮುಖಕ್ಕೆ ಒಂದು ಸ್ಕಾರ್ಫ್ನ ಕೂಡ ಕಟ್ಕೊಂಡು ಓಡಾಡೋದ್ರಿಂದ ಈವನ್ ದೇಹ ಎಲ್ಲ ನೀವು ಟ್ಯಾನ್ ಆಗೋದನ್ನ ಕೂಡ ತಡಿಬೋದು ಅಂತ ಹೇಳ್ಬೋದು. ಇದು ಕೂಡ ನಿಮಗೆ ಉತ್ತಮ ಸಲಹೆ ಅಂತಲೇ ಹೇಳ್ತೀನಿ. ಸೊ ಇದಿಷ್ಟು ನೀವು ಹೇಗೆಲ್ಲ ನಿಮ್ಮ ಸ್ಕಿನ್ನ ನೀವು ರಕ್ಷಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯಾಗಿದೆ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗಾದರೂ ಇದು ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ನಿಮಗೆ ಗೊತ್ತಿರ್ತಕ್ಕಂಥವರಿಗೆ ಅಂತ ಕೇಳ್ಕೊಳ್ತಾ, ಸೊ ಮತ್ತೊಂದು ಹೊಸ ವಿಡಿಯೋ ನಾನು ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋನ ತೊಗೊಂಡು ಬರ್ತೀನಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್. Thank you.